ಕಾರ್ಯಾಚರಣೆಗೆ ಈ ಹೊತ್ತಿಗೆ ಮಳೆ ಸ್ವಲ್ಪ ಅಡ್ಡಿಯಾಗಿದೆ. ಗಡಿಭಾಗದಲ್ಲಿ ಈಗ ನಿರಂತರವಾಗಿ ಬೆಳಿಗ್ಗೆಯಿಂದ ಮಳೆ ಬರ್ತಾ ಇದೆ, ಮಂಜಿನ ಜೊತೆಗೆ ಮಳೆ ಬೀಳ್ತಾ ಇದೆ. ಇದು ಕಾರ್ಯಾಚರಣೆಯ ನಡುವೆಯೂ ಕೂಡ, ಈ ಮಳೆಯ ನಡುವೆಯೂ ಕೂಡ ಸೇನಾ ಆಪರೇಷನ್ ನಿರಂತರವಾಗಿ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಏರ್ ಮಾರ್ಷಲ್ AP Singh ಜೊತೆಯಲ್ಲಿ ಈಗ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ನೆನಪಿದ್ಯಾ ನಿಕೇಶ್ ಕೊಠಾರಿ, 2019ರಲ್ಲಿ ಬಾಲಾಕೋಟ್ ಮೇಲೆ ನಮ್ಮ ಭಾರತೀಯ ವಾಯುಸೇನೆ ಏರ್ ಸ್ಟ್ರೈಕ್ ಮಾಡಿದಾಗ ಅಲ್ಲಿ ಎಷ್ಟು ವ್ಯವಸ್ಥಿತವಾಗಿ ನಮ್ಮ ಭಾರತದ ಮಿಸೈಲ್ಗಳು ಅಥವಾ ನಮ್ಮ ಭಾರತದ ಆ ಒಂದು ಸೇನಾ ಹೆಲಿಕಾಪ್ಟರ್ಗಳು, ಭಾರತದ ಆ ಯುದ್ಧ ವಿಮಾನಗಳು ಪಾಕಿಸ್ತಾನ ಮತ್ತು ಪಿಒಕೆಯಲ್ಲಿ ಇದ್ದಂತಹ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿ ಆ ಸಮಯಕ್ಕೆ ಭಾರತ ಪೆಟ್ಟು ಕೊಟ್ಟಿದ್ದು ನಿಮಗೆ ನೆನಪಿದೆಯಲ್ಲ ನಿಕೇಶ್ ಕೊಠಾರಿ? ಅದೇ ರೀತಿಯ ಕಾರ್ಯಾಚರಣೆಗೆ ಈಗ ಭಾರತ ಸಿದ್ಧವಾಗ್ತಾ ಇದೆ. ಅದರ ಭಾಗವಾಗಿಯೇ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಏನು ವಾಯುಸೇನೆಯ ಮುಖ್ಯಸ್ಥರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಕೃತಿ ವಿಕೋಪದ ನಡುವೆಯೂ ಕೂಡ ಕಾರ್ಯಾಚರಣೆ, ಸಮರಾಭ್ಯಾಸ, ನೌಕಾಪಡೆಗಳ ತಾಲೀಮು, ವಾಯುಪಡೆಗಳ ತಾಲೀಮು, ಗಡಿಯಲ್ಲಿ ಬಿಗಿ ಭದ್ರತೆ, ಇದೆಲ್ಲವೂ ಕೂಡ ಈಗ ಕಟ್ಟೆಚ್ಚರದಿಂದ ಅದೆಲ್ಲವೂ ಕೂಡ ಈಗ ಸುಸೂತ್ರವಾಗಿ ನಡೀತಾ ಇದೆ. ನೋಡಿ, ನೀವು ನೋಡಬಹುದು ನಿಕೇಶ್ ಕೊಠಾರಿ, ನೋಡಿ ಮಂಜು ಕವಿದ ವಾತಾವರಣ, ಮೈನಸ್ ಡಿಗ್ರಿ ಸೆಲ್ಸಿಯಸ್. ಈ ಒಂದು ವೆದರ್ ನಲ್ಲೂ ಕೂಡ ಸೇನೆ ಆಪರೇಷನ್ ಸ್ವಲ್ಪವೂ ಕೂಡ ಕಡಿಮೆ ಆಗದೆ ಅಥವಾ ಸೇನಾ ಆಪರೇಷನ್ ಕಮ್ಮಿ ಆಗದೆ ಬಿರುಸಿನಿಂದ ಸಾಗಿದೆ. ಈಗ ನಾನಿರುವಂತ ಈ ಭಾಗದಲ್ಲಿ ಚೆಕ್ ಪೋಸ್ಟ್ ಗಳನ್ನು ಹಾಕಿ ಸಂಪೂರ್ಣವಾಗಿ ಇಲ್ಲಿ ಪ್ರವಾಸಿಗರನ್ನ ನಿರ್ಬಂಧಿಸುವಂತ ಕಾರ್ಯಾಚರಣೆಯು ನಡೀತಾ ಇದೆ. ಸದ್ಯಕ್ಕೆ republic Kannada ಗ್ರೌಂಡ್ ನಲ್ಲಿ ಇದ್ದು ಸಂಪೂರ್ಣವಾದಂತಹ ಇಲ್ಲಿನ ವಾತಾವರಣವನ್ನ, ವಸ್ತುಸ್ಥಿತಿಯನ್ನ ಕನ್ನಡಿಗರ ಮುಂದೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೆ. ಭಾರತೀಯ ಸೇನೆಯ ನೌಕಾದಳ, ವಾಯುದಳ ಹಾಗೆ ಭೂದಳ ಇದೆಯಲ್ಲ, ಇವರೆಲ್ಲರೂ ಕೂಡ ಈಗ ಪಾಕಿಸ್ತಾನದ ವಿರುದ್ಧ, ಭಯೋತ್ಪಾದಕರ ವಿರುದ್ಧ ಒಂದು ನಿಗೂಢ ಆಪರೇಷನ್ಗೆ ಈಗ ಕಾರ್ಯತಂತ್ರವನ್ನ ಹೆಣೆದಿದ್ದಾರೆ. ಅದರ ಭಾಗವಾಗಿಯೇ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ವಾಯುಸೇನೆಯ ಮುಖ್ಯಸ್ಥರು ಈಗ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಭಾರತದ ಯುದ್ಧ ವಿಮಾನಗಳು ಪಾಕಿಸ್ತಾನವನ್ನ ಧ್ವಂಸ ಮಾಡಬಹುದು, ಯಾವುದೇ ಕ್ಷಣದಲ್ಲಿ ಭಾರತದ ಯುದ್ಧ ವಿಮಾನಗಳು ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಬಹುದು, ಯಾವುದೇ ಕ್ಷಣದಲ್ಲಿ ಅಡಗಿದ್ದಂತಹ ಉಗ್ರರನ್ನ ಹೊರಗಡೆ ಎಳ್ಕೊಂಡು ಬಂದು ಅವ್ರನ್ನ ದಮನ ಮಾಡಬಹುದು. ಭಾರತ ಭಯೋತ್ಪಾದನೆ ವಿರುದ್ಧದ ಹೋರಾಟದ ಒಂದು ದಿಕ್ಕೇ ಈಗ ಬದಲಾಗ್ತಾ ಇದೆ. ಅದು ಸಂಪೂರ್ಣವಾಗಿ ನಿರ್ನಾಮ ಮಾಡೋದು. 3 ದಶಕಗಳಿಂದ ನಾವು ಭಯೋತ್ಪಾದನೆ ವಿರುದ್ಧ ಹೋರಾಡ್ತಾನೆ ಬಂದಿದ್ದೀವಿ. 3 ದಶಕದ ಸಮಯದಲ್ಲಿ ನಾವು ಪಾಕಿಸ್ತಾನಕ್ಕೆ ಉತ್ತರವನ್ನ ಕೊಟ್ಟಿದ್ದೀವಿ. 3 ದಶಕಗಳಿಂದ ನಾವು ಭಯೋತ್ಪಾದಕರನ್ನ ಎಲ್ಲೆಲ್ಲಿ ಮಟ್ಟ ಹಾಕಬೇಕು ಅಲ್ಲಿ ಮಟ್ಟ ಹಾಕ್ತಾ ಇದ್ದೀವಿ. ಅದರ ಹೊರತಾಗಿಯೂ ಕೂಡ ಈಗ ಅದೇ ಭಯೋತ್ಪಾದನೆಯ ಬೇರು ನಮ್ಮಲ್ಲಿದೆ. ಮತ್ತೆ ಮತ್ತೆ ಭಾರತದ ತಲೆಯನ್ನದು ಚುಚ್ಚಾ ಇದೆ, ಶಿಖರವನ್ನ ಅದು ಬಾಧಿಸ್ತಾ ಇದೆ ಅಂತ ಹೇಳಿದ್ರೆ ಭಾರತ ಈ ಸಮಯದಲ್ಲಿ ತೆಗೆದುಕೊಳ್ಳುವಂತ ತೀರ್ಮಾನಗಳು, ಮೊನ್ನೆ ನಡೆದಂತ ಘಟನೆ, 22ನೇ ತಾರೀಕು ನಡೆದಂತ ಘಟನೆ, 26 ಜನರ ನರಮೇಧ, ಇಡೀ ಭಾರತದ 144 ಕೋಟಿ ಅದರ ವಿರುದ್ಧ ಸೆಟೆದು ನಿಂತಿರೋದು, ಇಡೀ ವಿಶ್ವವೇ ಇವತ್ತು ಭಯೋತ್ಪಾದನೆ ವಿರುದ್ಧ ಭಾರತದ ಜೊತೆಗೆ ನಿಂತ್ಕೊಂಡಿರೋದು, ಇದೆಲ್ಲವೂ ಕೂಡ ಭಾರತಕ್ಕೆ ಅತಿ ದೊಡ್ಡ ಶಕ್ತಿಯಾಗಿದೆ. ಭಾರತದ ನಿವಾಸಿಗಳು ಈ ಭಯೋತ್ಪಾದನೆಯ ನಿರ್ಮೂಲನೆಗೆ ಈಗ ತೊಡೆ ತಟ್ಟು ನಿಂತಿದ್ದಾರೆ. ಆ ಕಾರಣದಿಂದ ಸೈನಿಕರಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದಂಗಾಗಿದೆ. ಮಳೆ, ಬಿಸಿಲು, ಚಳಿ, ಗಾಳಿಯನ್ನು ಲೆಕ್ಕಿಸದೆ ಈಗ ಕಾರ್ಯಾಚರಣೆ ನಡೀತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಸೇನೆ ಕಟ್ಟೆಚ್ಚರವನ್ನು ವಹಿಸಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಭಾರತದ ಆರ್ಮಿ ಪಾಕಿಸ್ತಾನದ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಬಹುದು. republic kannada ಆ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ, ಆ ಹೊತ್ತಿಗೆ ಸಾಕ್ಷಿ ಆಗ್ತಾ ಇದೆ.
Yes,
ಗ್ರೌಂಡ್ ನ ರಿಯಾಲಿಟಿ ಏನು ಅನ್ನೋದನ್ನ ದೇಶಕ್ಕೆ ತಿಳಿಸುವಂತ ಪ್ರಯತ್ನವನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಈಗ ಈ ಹೊತ್ತಿಗೆ ಇಂಥ ಒಂದು ಪರಿಸ್ಥಿತಿ ಇದೆ ಗಡಿಯಲ್ಲಿ.
okay.
ಗಡಿ ಉರಿ ಆಗಿರ್ಬಹುದು, ಕುಪ್ವಾರ ಆಗಿರ್ಬಹುದು, ಬಾರಾಮುಲ್ಲಾ ಆಗಿರ್ಬಹುದು, ಅಥವಾ ಪೂಂಚ್ ಆಗಿರ್ಬಹುದು, ಅಕ್ನೋರ್ ಆಗಿರ್ಬಹುದು, ಇದೇ ಸೋನ್ಮಾರ್ಗ್ ಆಗಿರ್ಬಹುದು ಅಥವಾ ಗುಲ್ಮಾರ್ಗ್ ಆಗಿರ್ಬಹುದು. ಈ ಎಲ್ಲಾ ಗಡಿ ಏರಿಯಾಗಳಲ್ಲಿ ಹೆಂಗಿದೆ ಚಿತ್ರಣ ಅನ್ನೋದನ್ನ ನಾವು ತೋರಿಸ್ತಾ ಇದೀವಿ. ನಾನು ಹಿಂದ್ಗಡೆ ಕಾಣಿಸ್ತಾ ಇರುವಂತಹ ಆ ಒಂದು ಹಿಮಚಾದಿತವಾದಂತಹ ಪರ್ವತ ಇದೆಯಲ್ಲ, ಆ ಪರ್ವತವೇ ಅದರ ಪಕ್ಕದಲ್ಲಿರೋದೇ ಪಾಕಿಸ್ತಾನ. ಈ ಕಡೆ ನೋಡಿ, ಈ ದಟ್ಟಾರಣ್ಯ ಇದೆಯಲ್ಲ, ಈ ದಟ್ಟಾರಣ್ಯದ ಪಕ್ಕದಲ್ಲಿರೋದೇ ಅಂದ್ರೆ ದಟ್ಟಾರಣ್ಯದ ಬಾಜು ಇರೋದೇ ಪಾಕಿಸ್ತಾನದ ಗಡಿ. ಇಲ್ಲಿ ಭಾರತೀಯ ಸೇನೆ ಸಂಪೂರ್ಣವಾಗಿ ನಾಕಾಬಂದಿಯನ್ನು ಹಾಕಿ ಕಟ್ಟೆಚ್ಚರವನ್ನು ಮಾಡಿದೆ. ಮಳೆ ಇದ್ರೂ ಕೂಡ ಆ ಫಾರೆಸ್ಟ್ ನಲ್ಲಿ ಸೇನೆ ಕೂತ್ಕೊಂಡು ಕಾಯ್ತಾ ಇದೆ. ಮಳೆ ಇದ್ರೂ ಕೂಡ ಈ ಹಿಮಚಾದಿತ ಪರ್ವತ ಶ್ರೇಣಿಯಲ್ಲಿ ಭಾರತೀಯ ಸೇನೆ BSF ನ ಯೋಧರು ಅಲ್ಲಿ ಕಾಯ್ತಾ ಇದ್ದಾರೆ. ಅಂದ್ರೆ ಭಾರತ ತೆಗೆದುಕೊಂಡಂತ ಈ ಒಂದು ದಟ್ಟವಾದ ನಿರ್ಧಾರ ಇದೆಯಲ್ಲ, ಗಟ್ಟಿ ನಿರ್ಧಾರ ಇದೆಯಲ್ಲ, ಇದು ಯಾವುದೇ ಕಾರ್ಯಾಚರಣೆಗೆ ಈ ಹೊತ್ತಿಗೆ ಮಳೆ ಸ್ವಲ್ಪ ಅಡ್ಡಿಯಾಗಿದೆ. ಗಡಿಭಾಗದಲ್ಲಿ ಈಗ ನಿರಂತರವಾಗಿ ಬೆಳಿಗ್ಗೆಯಿಂದ ಮಳೆ ಬರ್ತಾ ಇದೆ, ಮಂಜಿನ ಜೊತೆಗೆ ಮಳೆ ಬೀಳ್ತಾ ಇದೆ. ಇದು ಕಾರ್ಯಾಚರಣೆಯ ನಡುವೆಯೂ ಕೂಡ, ಈ ಮಳೆಯ ನಡುವೆಯೂ ಕೂಡ ಸೇನಾ ಆಪರೇಷನ್ ನಿರಂತರವಾಗಿ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಏರ್ ಮಾರ್ಷಲ್ AP Singh ಜೊತೆಯಲ್ಲಿ ಈಗ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ನೆನಪಿದ್ಯಾ ನಿಕೇಶ್ ಕೊಠಾರಿ, 2019ರಲ್ಲಿ ಬಾಲಾಕೋಟ್ ಮೇಲೆ ನಮ್ಮ ಭಾರತೀಯ ವಾಯುಸೇನೆ ಏರ್ ಸ್ಟ್ರೈಕ್ ಮಾಡಿದಾಗ ಅಲ್ಲಿ ಎಷ್ಟು ವ್ಯವಸ್ಥಿತವಾಗಿ ನಮ್ಮ ಭಾರತದ ಮಿಸೈಲ್ಗಳು ಅಥವಾ ನಮ್ಮ ಭಾರತದ ಆ ಒಂದು ಸೇನಾ ಹೆಲಿಕಾಪ್ಟರ್ಗಳು, ಭಾರತದ ಆ ಯುದ್ಧ ವಿಮಾನಗಳು ಪಾಕಿಸ್ತಾನ ಮತ್ತು POKಯಲ್ಲಿ ಇದ್ದಂತಹ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿ ಆ ಸಮಯಕ್ಕೆ ಭಾರತ ಪೆಟ್ಟು ಕೊಟ್ಟಿದ್ದು ನಿಮಗೆ ನೆನಪಿದೆಯಲ್ಲ ನಿಕೇಶ್ ಕೊಠಾರಿ? ಅದೇ ರೀತಿಯ ಕಾರ್ಯಾಚರಣೆಗೆ ಈಗ ಭಾರತ ಸಿದ್ಧವಾಗ್ತಾ ಇದೆ. ಅದರ ಭಾಗವಾಗಿಯೇ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಏನು ವಾಯುಸೇನೆಯ ಮುಖ್ಯಸ್ಥರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಕೃತಿ ವಿಕೋಪದ ನಡುವೆಯೂ ಕೂಡ ಕಾರ್ಯಾಚರಣೆ, ಸಮರಾಭ್ಯಾಸ, ನೌಕಾಪಡೆಗಳ ತಾಲೀಮು, ವಾಯುಪಡೆಗಳ ತಾಲೀಮು, ಗಡಿಯಲ್ಲಿ ಬಿಗಿ ಭದ್ರತೆ, ಇದೆಲ್ಲವೂ ಕೂಡ ಈಗ ಕಟ್ಟೆಚ್ಚರದಿಂದ ಅದೆಲ್ಲವೂ ಕೂಡ ಈಗ ಸುಸೂತ್ರವಾಗಿ ನಡೀತಾ ಇದೆ. ನೋಡಿ, ನೀವು ನೋಡಬಹುದು ನಿಕೇಶ್ ಕೊಠಾರಿ, ನೋಡಿ ಮಂಜು ಕವಿದ ವಾತಾವರಣ, ಮೈನಸ್ ಡಿಗ್ರಿ ಸೆಲ್ಸಿಯಸ್. ಈ ಒಂದು ವೆದರ್ ನಲ್ಲೂ ಕೂಡ ಸೇನೆ ಆಪರೇಷನ್ ಸ್ವಲ್ಪವೂ ಕೂಡ ಕಡಿಮೆ ಆಗದೆ ಅಥವಾ ಸೇನಾ ಆಪರೇಷನ್ ಕಮ್ಮಿ ಆಗದೆ ಬಿರುಸಿನಿಂದ ಸಾಗಿದೆ. ಈಗ ನಾನಿರುವಂತ ಈ ಭಾಗದಲ್ಲಿ ಚೆಕ್ ಪೋಸ್ಟ್ ಗಳನ್ನು ಹಾಕಿ ಸಂಪೂರ್ಣವಾಗಿ ಇಲ್ಲಿ ಪ್ರವಾಸಿಗರನ್ನ ನಿರ್ಬಂಧಿಸುವಂತ ಕಾರ್ಯಾಚರಣೆಯು ನಡೀತಾ ಇದೆ. ಸದ್ಯಕ್ಕೆ republic kannada ಗ್ರೌಂಡ್ ನಲ್ಲಿ ಇದ್ದು ಸಂಪೂರ್ಣವಾದಂತಹ ಇಲ್ಲಿನ ವಾತಾವರಣವನ್ನ, ವಸ್ತುಸ್ಥಿತಿಯನ್ನ ಕನ್ನಡಿಗರ ಮುಂದೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೆ. ಭಾರತೀಯ ಸೇನೆಯ ನೌಕಾದಳ, ವಾಯುದಳ ಹಾಗೆ ಭೂದಳ ಇದೆಯಲ್ಲ, ಇವರೆಲ್ಲರೂ ಕೂಡ ಈಗ ಪಾಕಿಸ್ತಾನದ ವಿರುದ್ಧ, ಭಯೋತ್ಪಾದಕರ ವಿರುದ್ಧ ಒಂದು ನಿಗೂಢ ಆಪರೇಷನ್ಗೆ ಈಗ ಕಾರ್ಯತಂತ್ರವನ್ನ ಹೆಣೆದಿದ್ದಾರೆ. ಅದರ ಭಾಗವಾಗಿಯೇ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ವಾಯುಸೇನೆಯ ಮುಖ್ಯಸ್ಥರು ಈಗ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಭಾರತದ ಯುದ್ಧ ವಿಮಾನಗಳು ಪಾಕಿಸ್ತಾನವನ್ನ ಧ್ವಂಸ ಮಾಡಬಹುದು, ಯಾವುದೇ ಕ್ಷಣದಲ್ಲಿ ಭಾರತದ ಯುದ್ಧ ವಿಮಾನಗಳು ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಬಹುದು, ಯಾವುದೇ ಕ್ಷಣದಲ್ಲಿ ಅಡಗಿದ್ದಂತಹ ಉಗ್ರರನ್ನ ಹೊರಗಡೆ ಎಳ್ಕೊಂಡು ಬಂದು ಅವ್ರನ್ನ ದಮನ ಮಾಡಬಹುದು. ಭಾರತ ಭಯೋತ್ಪಾದನೆ ವಿರುದ್ಧದ ಹೋರಾಟದ ಒಂದು ದಿಕ್ಕೇ ಈಗ ಬದಲಾಗ್ತಾ ಇದೆ. ಅದು ಸಂಪೂರ್ಣವಾಗಿ ನಿರ್ನಾಮ ಮಾಡೋದು. 3 ದಶಕಗಳಿಂದ ನಾವು ಭಯೋತ್ಪಾದನೆ ವಿರುದ್ಧ ಹೋರಾಡ್ತಾನೆ ಬಂದಿದ್ದೀವಿ. 3 ದಶಕದ ಸಮಯದಲ್ಲಿ ನಾವು ಪಾಕಿಸ್ತಾನಕ್ಕೆ ಉತ್ತರವನ್ನ ಕೊಟ್ಟಿದ್ದೀವಿ. 3 ದಶಕಗಳಿಂದ ನಾವು ಭಯೋತ್ಪಾದಕರನ್ನ ಎಲ್ಲೆಲ್ಲಿ ಮಟ್ಟ ಹಾಕಬೇಕು ಅಲ್ಲಿ ಮಟ್ಟ ಹಾಕ್ತಾ ಇದ್ದೀವಿ. ಅದರ ಹೊರತಾಗಿಯೂ ಕೂಡ ಈಗ ಅದೇ ಭಯೋತ್ಪಾದನೆಯ ಬೇರು ನಮ್ಮಲ್ಲಿದೆ. ಮತ್ತೆ ಮತ್ತೆ ಭಾರತದ ತಲೆಯನ್ನದು ಚುಚ್ತಾ ಇದೆ, ಶಿಖರವನ್ನ ಅದು ಬಾಧಿಸ್ತಾ ಇದೆ ಅಂತ ಹೇಳಿದ್ರೆ ಭಾರತ ಈ ಸಮಯದಲ್ಲಿ ತೆಗೆದುಕೊಳ್ಳುವಂತ ತೀರ್ಮಾನಗಳು, ಮೊನ್ನೆ ನಡೆದಂತ ಘಟನೆ, 22ನೇ ತಾರೀಕು ನಡೆದಂತ ಘಟನೆ, 26 ಜನರ ನರಮೇಧ, ಇಡೀ ಭಾರತದ 144 ಕೋಟಿ ಅದರ ವಿರುದ್ಧ ಸೆಟೆದು ನಿಂತಿರೋದು, ಇಡೀ ವಿಶ್ವವೇ ಇವತ್ತು ಭಯೋತ್ಪಾದನೆ ವಿರುದ್ಧ ಭಾರತದ ಜೊತೆಗೆ ನಿಂತ್ಕೊಂಡಿರೋದು, ಇದೆಲ್ಲವೂ ಕೂಡ ಭಾರತಕ್ಕೆ ಅತಿ ದೊಡ್ಡ ಶಕ್ತಿಯಾಗಿದೆ. ಭಾರತದ ನಿವಾಸಿಗಳು ಈ ಭಯೋತ್ಪಾದನೆಯ ನಿರ್ಮೂಲನೆಗೆ ಈಗ ತೊಡೆ ತಟ್ಟು ನಿಂತಿದ್ದಾರೆ. ಆ ಕಾರಣದಿಂದ ಸೈನಿಕರಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದಂಗಾಗಿದೆ. ಮಳೆ, ಬಿಸಿಲು, ಚಳಿ, ಗಾಳಿಯನ್ನು ಲೆಕ್ಕಿಸದೆ ಈಗ ಕಾರ್ಯಾಚರಣೆ ನಡೀತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಸೇನೆ ಕಟ್ಟೆಚ್ಚರವನ್ನು ವಹಿಸಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಭಾರತದ ಆರ್ಮಿ ಪಾಕಿಸ್ತಾನದ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಬಹುದು. republic kannada ಆ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ, ಆ ಹೊತ್ತಿಗೆ ಸಾಕ್ಷಿ ಆಗ್ತಾ ಇದೆ.
Yes,
ಗ್ರೌಂಡ್ ನ ರಿಯಾಲಿಟಿ ಏನು ಅನ್ನೋದನ್ನ ದೇಶಕ್ಕೆ ತಿಳಿಸುವಂತ ಪ್ರಯತ್ನವನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಈಗ ಈ ಹೊತ್ತಿಗೆ ಇಂಥ ಒಂದು ಪರಿಸ್ಥಿತಿ ಇದೆ ಗಡಿಯಲ್ಲಿ.
okay.
ಗಡಿ ಉರಿ ಆಗಿರ್ಬಹುದು, ಕುಪ್ವಾರ ಆಗಿರ್ಬಹುದು, ಬಾರಾಮುಲ್ಲಾ ಆಗಿರ್ಬಹುದು, ಅಥವಾ ಪೂಂಚ್ ಆಗಿರ್ಬಹುದು, ಅಕ್ನೋರ್ ಆಗಿರ್ಬಹುದು, ಇದೇ ಸೋನ್ಮಾರ್ಗ್ ಆಗಿರ್ಬಹುದು ಅಥವಾ ಗುಲ್ಮಾರ್ಗ್ ಆಗಿರ್ಬಹುದು. ಈ ಎಲ್ಲಾ ಗಡಿ ಏರಿಯಾಗಳಲ್ಲಿ ಹೆಂಗಿದೆ ಚಿತ್ರಣ ಅನ್ನೋದನ್ನ ನಾವು ತೋರಿಸ್ತಾ ಇದ್ದೀವಿ. ನನ್ನ ಹಿಂದ್ಗಡೆ ಕಾಣಿಸ್ತಾ ಇರುವಂತಹ ಆ ಒಂದು ಹಿಮಚಾದಿತವಾದಂತಹ ಪರ್ವತ ಇದೆಯಲ್ಲ, ಆ ಪರ್ವತವೇ ಅದರ ಪಕ್ಕದಲ್ಲಿರೋದೇ ಪಾಕಿಸ್ತಾನ. ಈ ಕಡೆ ನೋಡಿ, ಈ ದಟ್ಟಾರಣ್ಯ ಇದೆಯಲ್ಲ, ಈ ದಟ್ಟಾರಣ್ಯದ ಪಕ್ಕದಲ್ಲಿರೋದೇ ಅಂದ್ರೆ ದಟ್ಟಾರಣ್ಯದ ಬಾಜು ಇರೋದೇ ಪಾಕಿಸ್ತಾನದ ಗಡಿ. ಇಲ್ಲಿ ಭಾರತೀಯ ಸೇನೆ ಸಂಪೂರ್ಣವಾಗಿ ನಾಕಾಬಂದಿಯನ್ನು ಹಾಕಿ ಕಟ್ಟೆಚ್ಚರವನ್ನು ಮಾಡಿದೆ. ಮಳೆ ಇದ್ರೂ ಕೂಡ ಆ ಫಾರೆಸ್ಟ್ ನಲ್ಲಿ ಸೇನೆ ಕೂತ್ಕೊಂಡು ಕಾಯ್ತಾ ಇದೆ. ಮಳೆ ಇದ್ರೂ ಕೂಡ ಈ ಹಿಮಚಾದಿತ ಪರ್ವತ ಶ್ರೇಣಿಯಲ್ಲಿ ಭಾರತೀಯ ಸೇನೆ BSF ನ ಯೋಧರು ಅಲ್ಲಿ ಕಾಯ್ತಾ ಇದ್ದಾರೆ. ಅಂದ್ರೆ ಭಾರತ ತೆಗೆದುಕೊಂಡಂತ ಈ ಒಂದು ದಟ್ಟವಾದ ನಿರ್ಧಾರ ಇದೆಯಲ್ಲ, ಗಟ್ಟಿ ನಿರ್ಧಾರ ಇದೆಯಲ್ಲ, ಇದು ಯಾವುದೇ